ಅಮ್ಮ ಏನು ಮಾಡ್ತೀವಿ ಇಷ್ಟ ಕಂಟ ಓಸಿ ಗೊತ್ತಾಯ್ತಾ ನೀನು ಹೋಗಿ? ಅಯ್ಯೋ ಮಾರ್ಕೆಟಲ್ಲಿ ಇವನ್ ಸಿಕ್ಕಿದ ಕಣ್ ಮಗ ಆಕಾಸು. ಆಕಾಶ ಸಿಕ್ಕಿದ? ಅಮ್ಮ ಏನು ಹೇಳ್ತಿದಿ ನೀನು? ಉಂಕನ್ ಮಗ ನಾನೇ ಸುಳ್ಳು ಹೇಳನೆ, ಇಲ್ಲೇ ಅಂತ ಅವ್ರ ಹಾಸ್ಟ್ಲು ನೋಡುದ್ನಾ ಹೇಳ್ಬೇಡ ಅನ್ಬೇಕಾಗಿತ್ತು ಯಾರಿಗೂ. ಹ್ಞೂ ಹಂಗಂದೆ ಕಣ್ ಮಗ. ಹ್ಞೂ ಎಲ್ಲಿದ್ದಾನಂತಮ್ಮ? ಮದ್ವೆ ಆಯ್ತಂತ ಪೂಜನ್ಗೂ ಅಂದುವೆ. ಇಲ್ಲ ಇಲ್ಲ ಇನ್ನೂ ಆಗಿಲ್ವಂತ ಕಣ್ ಮಗ. ಅದೇನೋ ಓದ್ಬೇಕು ಅಂತ ಅಂದ್ಲಂತೆ, ಅದಕ್ಕೆ ಓದ್ತಿದ್ದಾಳಂತೆ. ಅದಕ್ಕೆ ಎಲ್ಲ ತೀರೋದು ಎಲ್ಲ ತೀರೋದು ಅಂತಿದ್ದ. ನಾನು ಮೊದಲು ಹೇಳ್ತಿಲ್ಲ, ಈಗ ತವ ಇವನಿ ಕಣಪ್ಪ ಇವಿ ಅಂತವ. ಅಷ್ಟೊಂದು ಫೋರ್ಸ್ ಮಾಡೋದ್ನಲ್ಲ ನೋಡೋಣ ಮತ್ತೆ ಹೇಳ್ನಿವಲ್ಲ ಅನ್ಕತ್ತಾನೆ ಅಂದ್ಬಿಟ್ಟು ಹೇಳ್ದೆ ಆಮೇಲೆ. ಅಯ್ಯೋ ಅವನಿಗೆ ಕಮ್ಮಿ ಹೇಳಕ್ ಹೋಗಿದೆ. ಹೇಳಿದ್ರೇನು ಸುಮ್ಕಿರವ, ಹೇಳಿದ್ರೇನು?
ಅತ್ತೆ ಅತ್ತೆ.
ಯಾರು? ಓ ಆಕಾಶ ಚೆನ್ನಾಗಿದ್ಯಾ?
ಹ್ಞೂ ನಿಖಿತಾ, ನೀನು ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿವ್ನಿ. ಓ ಆಕಾಶು ಈಗ ಬಂದ, ಬಪ್ಪ ಬಾ ಕುತ್ಕೋ.
ಮತ್ತೆ ಅತ್ತೆ? ಹ್ಞೂ ಓ ಪಾಪು ಏನು ಇಷ್ಟು ಚೆನ್ನಾಗದೆ? ಚಿನ್ನು ಸೇಮ್ ನಿಖಿತ್ ನಂಗೆ ಅದೇ.
ಹ್ಞೂ ಕಣ ಆಕಾಶು ಹೋಗು ಊಟ ಮಾಡೋಗು ಹೋಗಿ.
ಹಾಂ ಬೇಡತ್ತೆ, ಊಟ ಮಾಡ್ಕೊ ಬಂದೆ. ಮುಗಿನುವೆ ನಿಖಿತನ ನೋಡ್ಕೊಂಡು ಹೋಗೋದ ಅಂತ ಬಂದೆ ಕಣತೆ.
ಸರಿ ಸರಿ ಕಣಪ್ಪ, ಸರಿ ಸುಮ್ಮನಿರು ಆಯಿತು. ಹೆಂಗೋ ನೀನು ಬಂದಿ ಸರಿ ಆಯಿತು. ಹ್ಞೂ ಬತ್ತಾ ಬತ್ತಾ ಇರು, ಹೋಯ್ತಾ ಬತ್ತವ ಇರು. ಏನಾರು ಬೇಕಾದಾಗ ಫೋನ್ ಮಾಡ್ತೀನಿ ಬವ್ವ, ಏನಾರು ಮಾಡಿದಾಗ ಚಿಕನ್ ಗಿಕನ ಊಟ ಮಾಡಿವಂತೆ.
ಅಯ್ಯೋ ಬೇಡ ಬಿಡ್ರತ್ತೆ, ಮಾಡ್ಕೊ ಉಣ್ಣಿ ಪಾಪ. ಎಲ್ಲಿದ್ದೀರತ್ತೆ ಈಗ?
ಅಯ್ಯೋ ಇಲ್ಲೇ ಕಣಪ್ಪ ಇರೋದು, ಏನು ಮಾಡಿ ದರದ್ರ ಮುಂಡೆ ಮಗ ನನ್ನ ಅಳಿಮಯ್ಯ ಮಾಡಿ ಮಾಡ್ದು ಮೋಸ ಮಾಡ್ದ. ಇನ್ನೇನು ಮಾಡಿ ಮಗಿನ ಬೇರೆ ಅಭ್ಯಾಸ ಮಾಡಿಸ್ಬೇಕು ಅಂತಿದ್ದ, ಅದಕ್ಕೆ ಕಾಡ್ದೆ ತಗ ಬಂದ್ಬಿಟ್ಟ ಕಣ್ ಮಗ ಇತ್ತಾಗಿ.
ಎಷ್ಟು ದಿವಸ ಆಯ್ತು ನೀವು ಬಂದು?
ವರ್ಷ ಆಯ್ತು ಕಣ್ ಮಗ ಈ ಮನೆಗೆ ಬಂದು ನಾವು.
ಅಯ್ಯೋ ನಾನು ಇದೇ ರೋಡಲ್ಲಿ ತಿರ್ಗಿನಿ ಕಣ ಕಣತೆ, ನಮ್ಗೆ ನಿಜಕ್ಕೂ ಗೊತ್ತೇ ಇಲ್ಲ.
ಓ ಇಲ್ಲೇ ಇದ್ದಿದ್ದು ನಾವು ಫಸ್ಟಿಂದನೂ ಇಲ್ಲೇ ಇರೋದು. ಅಮ್ಮ ಹಾಲು ತಕ ಬರಗಮ್ಮ, ಕಾಫಿ ಮಾಡ್ತೀನಿ.
ಕೊಡಿ ಪಾಪು ಎತ್ಕತೀನಿ. ನಿಖಿತಾ, ನಿಜವಾಗ್ಲೂ ನಿನ್ನ ಈ ಪರಿಸ್ಥಿತಿ ನೋಡಿ ಭಾಳ ಹೊಟ್ಟೆ ಉರಿತದ ನನಗೆ.
ಅಯ್ಯೋ ಏನು ಏನು ಮಾಡೋಕ್ಕದು ಬಿಡು ಆಕಾಸು. ಹ್ಞೂ ಎಲ್ಲ ನಮ್ಮ ಮನೆ ಬರ. ಹ್ಞೂ ನಾವು ತಂದಿದ್ದ ಬೇರೆ ಕೊಡಂಗಿದ್ದದ, ಊಟ ಮಾಡ್ಬಾ.
ಹಾಂ ಹಾಂ ಬೇಡ. ನಿಮ್ಮ ಅಮ್ಮ ಡ್ಯೂಟಿಗೆ ಯಾವಾಗ ಹೋಗೋದು?
ಇವತ್ತು ರಜಾ ಕನಕಾಸು, ನಾಳೆ ಕೊಯ್ತದೆ. ಯಾಕೆ?
ಹಾಂ ಏನೂ ಇಲ್ಲ, ನಿನ್ನ ಫೋನ್ ನಂಬರ್ ಕೊಡು.
ನೋಡು ಏನಾದಿದ್ರೆ ಅಮ್ಮನಿಗೆ ಮಾಡೋದಂತ ಫೋನ್ ಇಲ್ಲ ಕತೆ. ನಾನು ಫೋನ್ ಮಡಿಕೊಂಡಿಲ್ಲ, ಏನು ಮಾಡಕ್ಕೆ ಫೋನ್ ನನಗೆ ನಂತವಿಲ್ಲ.
ಅದೇ ಸುಳ್ಳು ಹೇಳಿಯೇ, ನಿಂತ ಫೋನ್ ಇಲ್ದಾನೆ ಇದ್ದದ. ಅತ್ತೆ ಫೋನ್ ಮಾಡ್ತಿತ್ತು.
ಅಯ್ಯೋ ನನ್ನ ಫೋನ ಅದು ಚಾರ್ಜಿನ ಇಲ್ಲಕ್ಕಿಲ್ಲ, ಸ್ವಿಚ್ ಅಪ್ ಆಯ್ತದೆ. ಯಾವಾಗ ಬೇಕಾದಾಗ ಅಷ್ಟೇ ಆನ್ ಮಾಡ್ಕೊಳ್ಳೋದು ನಾನು, ಇಲ್ಲ ಅಂದರೆ ಆನ್ ಮಾಡೋಕ್ಕಿಲ್ಲ ಕಣಪ್ಪ.
ಓ ಹಂಗಾರೆ ಕೊಡ್ಬೇಕಲ್ಲ ಅಂದ್ಬಿಟ್ಟಂಗೆ ಅಂತ ಇದೆಯಾ? ಏನು ಫೋನ್ ನಂಬರ್ ಕೊಟ್ಬಿಟ್ರೆ ಏನಾಗ್ಬಿಟ್ಟದು? ಹ್ಞೂ ಸರಿ ಬಿಡು, ಆಯ್ತು ನಿನ್ನ ಇಷ್ಟ, ಕೊಟ್ಟರೆ ಕೊಡು, ಕೊಡ್ದಾರಿರು. ಏನಾದ್ರು ಇದ್ರ ಮನೆಗೆ ಬರ್ತೀನಿ.
ಹಾಂ ಏನು ಮಾಡಕ್ಕೆ ಬಂದು? ನಮ್ಮ ಅಮ್ಮ ಇದ್ದಾಗ ಬಾ, ಇಲ್ದೋದಾಗ ಬಂದರೆ ಇಲ್ಲ ಅಕ್ಕಪಕ್ಕದಲ್ಲಿ ತಪ್ಪು ತಿಳ್ಕೊತಾರೆ.
ಓ ಏನು ನಿಖಿತಾ, ಏನು ಹಿಂಗೆ ಆಡ್ತಾಯಿದ್ದೀ? ಹಿಂಗೆ ಆಡಿ ಆಡಿ ಜೀವನ ಹಾಳು ಮಾಡ್ಕೊಂಡಿದ್ದೀಯೆ, ಇನ್ನು ಮುಂದಕ್ಕೂ ಜೀವನ ಹಾಳು ಮಾಡ್ಕೊಬೇಡ, ಬದುಕದ್ ಕಲಿ ನೀನು.
ಏನು ಬದುಕತ್ ಕಲೀರಿ, ಈಗ ಬದುಕತ್ ಕಲ್ತಿರೋದು ತಾನೆ. ಅವ್ನು ಸರಿ ಇಲ್ಲ ಅಂದ್ಬಿಟ್ಟು ಬಿಟ್ಬಿಟ್ಟು ಈಗ ಆರಾಮಾಗಿ ಇವನೇ ಇನ್ನೇನು ಇನ್ನೇನು ಬದುಕಬೇಕು? ನನ್ನ ಪ್ರಪಂಚ ನನ್ನ ಮಗ ನಮ್ಮಮ್ಮ ಅಷ್ಟು ಬಿಟ್ರೆ ನಂಗೆ ಇನ್ನು ಯಾರೂ ಇಲ್ಲ ಕಣಪ್ಪ. ನಾನು ಯಾರ ಬಗ್ಗೆ ನಾನು ತಲೆನೂ ಕೆಡ್ಸ್ಕೊಳಕ್ಕಿಲ್ಲ, ಏನೂ ಇಲ್ಲ. ಆಗಿದ್ದೆಲ್ಲ ಕೆಟ್ಕನ್ಸಂತ ಮತ್ತು ನೆಮ್ಮದಿಯಾಗಿ ಇವನಿಗೆ ಕನಕಾಸು. ನಿಜವಾಗ್ಲೂ ಜೀವನದಲ್ಲಿ ಚೆನ್ನಾಗಿದ್ದೀನಿ.
ಏನು ಚೆನ್ನಾಗಿದೆಯೋ ಏನೋ, ಏನೇ ಆಗಲಿ ಒಂದು ಹೆಣ್ಗೆ ಒಂದು ಗಂಡಿಕ್ಕು ಅಂತ ಇರಬೇಕು ಕಣ್ ನಿಖಿತಾ.
ಅಯ್ಯೋ ಹಂಗೇನಿಲ್ಲ, ನಾನು ಆರಾಮಾಗಿ ಇವನಿಗೆ ಕನಕಾಸು. ನಮ್ಮಮ್ಮ ನಾನು ಎಲ್ಲ ನೆಮ್ಮದಿಯಾಗೆ ಇವಿ.
ಪಾಪಗೆ ಏನಂತ ಹೆಸ್ರು ಕಟ್ಟಿದ್ರಿ?
ತ್ರಿಸ ಅಂತ ಕಟ್ಟಿದ್ವಿ,
ಹಾಂ ಏನು ಹುಡುಗಿ ಹೆಸ್ರಾ ತ್ರಿಸಾ ಅಂದರೆ?
ಸುಮ್ಮನೆ ಕಟ್ಕೊಂಡಿವಿ. ಇನ್ನೂ ದೇವ್ರ ಹೆಸರು ಕಟ್ಸಿಲ್ಲ ನಾವು, ತ್ರಿಸ ತ್ರಿಸ ಅಂತೀವಿ.
ಸರಿ ಕಣವ ಆಯಿತು. ಹ್ಞೂ ಏನಾರು ಇದ್ದರೆ ನೀನು ನನಗೆ ಫೋನ್ ಮಾಡು. ಹಾಂ ಹ್ಞೂ, ಆಮೇಲೆ ನಿಮ್ಮ ಅಮ್ಮ ಅತ್ತಾಗಿ ತಗ ಹೋದಾಗ ಫೋನ್ ಮಾಡು, ಏನಾದ್ರೆ ಮಗಿಗೆ ಹುಷಾರು ತಪ್ಪಿದ್ರೆ.
ಅದೇ ಕಂಗಂದಿ ನನ್ನ ಮಗ ಆರೋಗ್ಯಗವನೇ, ಅದೇ ಹುಷಾರ್ ತಪ್ಪನು. ನೀನೇಕಪ್ಪ ಹುಷಾರ್ ತಪ್ಪಿಸಿ ನನ್ನ ಮಗನ? ನನ್ನ ಮಗ ಆರೋಗ್ಯಕ್ಕೆ ಅವನೇ.
ಓ ಹಂಗ, ಸರಿ ಬಿಡು ಆಯಿತು.
ಏನಿಲ್ಲ, ನನ್ನ ಮಗ ಆರಾಮಾಗ ಅವನೇ. ನಾವು ನೆಮ್ಮದಿಯಾಗಿ ವಿಕನ ಆಕಾಸು ಆಕಾಸು ನಾವು ಇಲ್ಲಿರೋದ ಯಾರಿಗೂ ಫೋನ್ ಮಾಡಿ ಹೇಳ್ಬೇಡ ನಿಂದಮ್ಮಯ್ಯ.
ಏಯ್ ನೀನೇನು ಹಿಂಗಂದಿಯೇ? ಇಲ್ಲಕ್ಕ ಸುಮ್ಕಿರು. ನಿಜಕ್ಕ ನಿಖಿತ, ನನಗೆ ಭಾಳ ಮಿಸ್ ಮಾಡ್ಕೊಂಡೆ ನಿನ್ನ. ಇವತ್ತಿಗೂ ಎಷ್ಟು ಸಂಕಟ ಪಡ್ತೀನಿ ಗೊತ್ತಾ ನಾನು ನಿನ್ನ ನೆನ್ಸ್ಕೊಂಡು ನೆನ್ಸ್ಕೊಂಡು.
ಯಾಕೆ?
ಹಾಂ, ಯಾಕೆಂದರೆ ಹೊಟ್ಟೆ ಉರಿಕಿಲ್ವ ಪಾಪ, ನಿನ್ನ ಬಾಳಿಂಗ ಆಗೋಯ್ತಲ್ಲ, ಕಟ್ಕೊಂಡಿರೋ ಮೋಸ ಮಾಡ್ಬಿಟ್ನಲ್ಲ. ನಾನು ಬಿಟ್ಟಿದ್ದು ಕೆಲವು, ಅವಳು ಇನ್ನೊಂದು ಮದುವೆ ಆಗಿದ್ದು ಅಂದ್ಬಿಟ್ಟು ಹೊಸಿ ಬೇಜಾರಾಗ್ಲಿಲ್ಲ.
ಅಯ್ಯೋ ಯಾಕೆ ಆಕಾಶ ಬೇಜಾರು ಮಾಡ್ಕೊಂಡು? ನೀನೇನು ಬಿಡ್ನಿಲ್ಲ, ನಾನೇ ತಾನೇ ನಿನ್ನ ಮದುವೆಕ್ಕಿಂತ ಮುಂಚೆಗೆ ಹೋಗಿದ್ದು. ನಾನು ಯಾವತ್ತೂ ನಿನ್ನ ಮ್ಯಾಕೆ ಕೇಳನೆ. ಏನೋ ಹಣೆ ಬರೀತು ಆಯಿತು. ಇನ್ನೇನು ಪೂಜೆ ಚೆನ್ನಾಗಿದ್ದಾಳ?
ಚೆನ್ನಾಗವಳೆ. ಏ ಒಂಚೂರು ನಾಲೆಡ್ಜ ಇಲ್ಲ ಅವಳಿಗೆ. ಏ ದಡ್ಡಿ ದಡ್ಡಿ ಕಂದ್ಬಿಡೋಳು, ಮೊದ್ಲಿಗಿಂತ ಒಂಥರ ದಡ್ಡ ದಡ್ಗಾಡ್ತಾಳೆ. ನಿಜಕ್ಕೆ ನಿಖಿತ ಒಂಚೂರು ಅಂತ ಕಾಮನ್ ಸೆನ್ಸ್ ಇಲ್ಲ ಅವಳಿಗೆ.
ಯಾಕೆ ಏನು ಮಾಡಿದ್ಲು?
ಒಂದು ಪಾರ್ಕ್ ಹೋಗೋದ ಅಂದ್ರೆ ಬರೋಕ್ಕಿಲ್ಲ, ಒಂದು ಪಿಕ್ಚರ್ ಹೋಗೋಣ ಅಂತ ಬಂದರು ಅಂದ್ರೆ ಬರೋಕ್ಕಿಲ್ಲ, ಎಲ್ಲಿಗೂ ಬರೋಕ್ಕಿಲ್ಲ, ಒಂಥರ ಹುಚ್ಚಿಡ್ಸ್ತಾಳೆ.
ಒಳ್ಳೆತನದು ಎಲ್ಲ ತಾವು ಸುತ್ತಬಿಟ್ಟು ಜೀವನ ಹಾಳು ಮಾಡ್ಕೊಂಡ್ಯಾ ನನ್ನಂಗೆ. ಅವ್ಳು ಕರೆಕ್ಟಾಗಿ ಅವಳಕ್ಕ ಸುಮ್ಕಿರು ಇನ್ನೇನು.
ನೀವು ಬಿಡ್ರಪ್ಪ, ಹುಡು ಹುಡುಗಿರು ನೀವು ಬಿಟ್ಕೊಟ್ಟಿರಾ?
ನೋಡು ಆಕಾಶ್, ನಾನು ಹೇಳ್ತೀನಿ ಕೇಳು. ಪೂಜೆ ಮದುವೆ ಆಗಕ್ಕೆ ನೀನು ನಿಜವಾಗ್ಲೂ ಅದೃಷ್ಟ ಮಾಡಿದ್ದಿ, ಭಾಳ ಒಳ್ಳೆ ಹುಡುಗಿ.
ಓಹ್, ಏನು ಭಾಳ ಬದಲಾಗ್ಬಿಟ್ಟಿದ್ಯಲ್ಲ ನೀನು, ಏನು ಸ್ವಾಮಿ ಗಿಮಿಜಿ ಆಗ್ಬೇಕು ಅಂದ್ಕೊಂಡಿದ್ದೀಯ ಹಂಗೆ? ಹ್ಞೂ ಸರಿ ಕಂದ್ಬಿಡು. ನೋಡು ನಿಖಿತ, ನೀನು ಏನಾರು ಅನ್ಕೋ, ಒಂದು ಹೆಣ್ಣಿಗೆ ಒಂದು ಗಂಡು ಆಸರೆ ಇರಲೇಬೇಕು.
ಏ ಅವಶ್ಯಕತೆ ಇಲ್ಲ ಕಣ ಆಕಾಶ್, ಆರಾಮಾಗಿವಿ ನಮ್ಮ ಅಮ್ಮನ ನಾನು. ನಾವು ಮಾಡ್ಕೊಂಡಿರೋ ತಪ್ಪಿಗೆ ತಕ್ಕ ಶಿಕ್ಷೆ ಅನುಭವಿಸ್ಲೇಬೇಕಲ್ವಾ? ನಮ್ಮಪ್ಪನೂ ಯಾವತ್ತೂ ಕಷ್ಟ ತೋರಿಸಿದ್ದಿಲ್ಲ. ಹ್ಞೂ ಅಷ್ಟು ಚೆನ್ನಾಗಿ ನೋಡ್ಕೊಂಡಿತ್ತು ನಮ್ಮ ಅಮ್ಮನ ನನ್ನ. ಆದರೆ ನಾವು ಮಾಡ್ಕೊಂಡಿರೋ ತಪ್ಪಿಗೆ ಇವತ್ತು ಶಿಕ್ಷೆ ಅನುಭವಿಸ್ತೇವೆ ಅಷ್ಟೇ, ಅಷ್ಟು ಬಿಟ್ರೆ ಏನೂ ಇಲ್ಲ.
ಹ್ಞೂ ಏನೋ ಬಿಡವ, ಭಾಳ ಬದಲಾಗ್ಬಿಟ್ಟಿದೀಯೇ, ಭಾಳ ಜವಾಬ್ದಾರಿ ಹೆಂಗ್ಸ್ನಂಗೆ ಮಾತಾಡ್ತಿದೀಯೇ.
ಜವಾಬ್ದಾರಿಯ ದೇವರು ಪರಿಸ್ಥಿತಿ ತಕ್ಕನ ಕಲಿಸ್ತಾನೆ. ಹೋಗವ ಮಾಡ್ಕೊಡಲ್ಲಿ ತಕ ಬಂದ್ ಮಡ್ಗಿನಿ. ಸರಿ ಅಮ್ಮ ಆಯಿತು. ನೇನವ ಆಕಾಸು?
ಏನೂ ಇಲ್ಲ ಕಣತೆ, ಸುಮ್ಮನೆ ಅವತ್ತು ಮಾರ್ಕೆಟಲ್ಲಿ ಸಿಕ್ಕೋದ್ರು ಹೋಗ್ತಾರೆ ನೋಡ್ಕೊ ಬರೋದಂತ. ನಾನು ಹಂಗೂ ಆವತ್ತು ಒಂದು ದಿವಸ ನೋಡಿದೆ ನಿಮ್ಮನ್ನ, ನೀವು ನೋಡಿದ್ರು ನೋಡ್ದಂಗೆ ಹೊಂಟೋದ್ರಿ.
ಅಯ್ಯೋ ಮಗ, ನಾನು ನೋಡಿದ್ದಿಲ್ಲ ಕಣ್ ಮಗ. ನೋಡಿದ್ರೆ ಮಾತಾಡ್ಸೋನು, ಅದಕ್ಕೆ ನೋಡು ನೋಡ್ದಂಗೆ ಹೋದಾರ. ನೋಡಿದ್ರೆ ನಾನು ಮಾತಾಡ್ಸ್ತಿತ್ತಿಲ್ವ? ನಿಜವಾಗ್ಲೂ ನಾನು ನೋಡ್ಲಿಲ್ಲ ಕಣ್ಣ ಆಕಾಸು.
ಸರಿ ಬಿಡಿಯತ್ತೆ, ಎಲ್ಲ ನೀವು ನೋಡಿ ನೀವೇನೋ ಒಟ್ಟು ನಿಮ್ಮನ್ನು ನಾನು ನೋಡಿದೆ ಕಣತೆ. ಹ್ಞೂ ನಿಮ್ಮನ್ನು ನಾನು ನೋಡಿದೆ.
ಏನು ಮಾಡಿಯಪ್ಪ, ನನ್ನ ಮಗಳ ಜೀವನ ನನ್ನ ನನ್ನ ಮಗಳು ನನ್ನ ಕೈಯಾರ ನಾನೇ ಹಾಳು ಮಾಡ್ದಂಗೆ ಆಯಿತು. ಏನು ಮಾಡಿಯೇ, ನೀನಾದ್ರೆ ನೆಮ್ಮದಿಯಾಗಿರು. ಅದಕ್ಕೆ ಮದುವೆ ಆಗ್ಬಿಡಿರಿ ಪೂಜೆ ನೀನು ಇನ್ನೂ ಯಾಕೆ ಹಿಂಗೆ ಆಗ್ತಾಯಿದ್ದೀರಿ? ಮದುವೆ ಆಗ್ಬೇಕು ತಾನೇ.
ಅಯ್ಯೋ ಯಾಕೋ ಕಣೆ ಒಳ್ಳೆ ತೀಗಾಡ್ತಾಳೆ ಕಣತೆ, ನಿಜವಾಗ ನನಗೆ ಯಾಕಾರು ಅವಳನ್ನ ಮದುವೆ ಮಾಡ್ಕೊತೀನಿ ಅಂತ ಅನ್ಕೊಬಿಟ್ಟು ನಂಗೆ ಆಗ್ಬಿಟ್ಟದೆ.
ಯಾಕಂಗಂದಿ ಒಳ್ಳೆ ಹುಡುಗಿ ಹಂಗೆಲ್ಲ ಅನ್ಬೇಡ ನೀನು ಮಾಡ್ಕೋ. ಎಂತ ಹುಡುಗಿ ಸಿಕ್ಕದ್ ಕಷ್ಟ ಇವತ್ತು. ಏನೋ ಒಂದು ಮಾತು ಬರ್ತದೆ, ಕತೆ ಬರ್ತದೆ, ಅದಕ್ಕೆ ಜೀವನನೇ ಹಾಳು ಮಾಡ್ಕೊಂಡಾರ ಆಕಾಸು. ನೀನು ಸರಿ ಕಂದ್ಬಿಡು. ಅಯ್ ಎಷ್ಟು ಕಷ್ಟ ಅನ್ನೋದು ನನಗೆ ಗೊತ್ತು ಕಣ್ ಮಗ. ಅವೆಲ್ಲ ಬೇಡ ಕಣಪ್ಪ, ಪಾಪ ಮಾಡ್ಕೊ. ಇಲ್ಲಿರೋ ವಿಷಯ ಯಾರಿಗೂ ಹೇಳ್ಬೇಡ ಕಣ ಆಕಾಸು.
ಅಯ್ಯೋ ನಾನು ಹೇಳಕ್ಕಿಲ್ಲಕಂತ ಬಿಡ್ರತೆ, ನಾನೇ ಕೇಳಕ್ಕೆ ಹೋಗನೆ, ನಾನು ಹೇಳಕ್ಕಿಲ್ಲಕಂತ ಸುಮ್ಮನಿರಿ. ಹ್ಞೂ ಸರಿ ಕಣ್ರತೆ, ಇನ್ನೇನು ನಿಕ್ಕಿತ್ತು ನಂಬರ್ ಕೊಡಿ ಹೊಸಿ.
ಯಾಕೆ ಅವಳ ನಂಬರ್ ನಿನಗೆ?
ಅದೇನಿದ್ರು ನಂಗೆ ಮಾಡು, ಸರಿಯಾ?
ಹ್ಮ್, ಸರಿ ಬಿಡ್ರತೆ, ಆಯಿತು ಮಾಡ್ತೀನಿ.
ಊಟ ಮಾಡಪ್ಪ.
ಹ್ಞೂ ಬೇಡ, ಊಟ ಬೇಡ, ಮಾಡ್ಕೊ ಬಂದೆ ಕತೆ, ಬೇಡಿ ನನಗೆ ಅತ್ತೆ. ಆಗಾಗ ಬಂದರೆ ಬೇಜಾರಾದದ್ದು ನಿಮಗೆ.
ಅಯ್ಯೋ ಬವ್ವ ಬಾ, ನಿಮ್ಮ ಮನೆ ತಾನೇ ಇದು. ಅದ್ಯಾಕೆ ಬೇಜಾರು ಮಾಡ್ಕೊಂಡು? ನಿಮ್ಮ ಅತ್ತೆ ಮನೆ ತಾನೇ, ಏನು ಬೇರೆಯವ್ರ ಮನೆಯಾ? ಹ್ಮ್, ಬಾ, ಬರಬೇಕು ಅಂದಾಗ ಬಾ, ಆಯಿತಾ? ಪೂಜನ್ನು ಕರ್ಕ ಬಾ ಒಂದ್ಸತಿ.
ಆಗು ಬೇಕಾರ್ಕ ಬರ್ತೀನಿ ಅವಳನ್ನ. ಅವಳು ಕೂಡ ನಾನು ಮಾತಾಡ್ತಾ ಇಲ್ಲ ಇಲ್ಲ ಕಣತೆ, ನಂಗೆ ಕೋಪತ್ಬಿಟ್ಟು ಅವಳು ಹೆಂಗಾಡ್ತಾಳೆ ಅಂತ ಒಂಚೂರು ಕಾಮನ್ ಸೆನ್ಸ್ ಇಲ್ಲ. ಹ್ಞೂ ಅದಕ್ಕೆ ಮಾತಾಡ್ತಾ ಇಲ್ಲ ನಾನು.
ಅಯ್ಯೋ, ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಕೂತ್ಕೊಬೇಡ, ಸುಮ್ಮನೆ ಇರಪ್ಪ.
ಹಂಗಲ್ಲ ಕಣತೆ, ಕಾಮನ್ ಸೆನ್ಸ್ ಇರ್ಬೇಕು ತಾನೆ ಇವಳಿಗೆ. ಹೆಂಗಾಡ್ತಾಳೆ ಗೊತ್ತಾ?
ಅಯ್ಯೋ ಆಯ್ತು ಸುಮ್ಕಿರು, ಏನು ಒಂದು ಮಾತು ಬರ್ತದೆ ಹೋಯ್ತದೆ ಮಗ. ಈಗ ಮದುವೆ ಮಾಡ್ಕೊಂಡು ಇಪ್ಪತ್ತು ವರ್ಷ ಆದವ್ರೆ ಜಗಳ ಆಡ್ತಾರೆ, ಅಂಥದ್ರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಹೋಗ್ಬೇಕನ್ನ ಆಕಾಸು, ಹಂಗಂದ್ರೆ ಆದದಪ್ಪ.
ಏ ಆದ್ರೆ ಅವಳು ಕಾಮನ್ ಸೆನ್ಸ್ ಇಲ್ಲ ಕತ್ಬಿಟ್ರತ್ತೆ, ಎಷ್ಟು ಹೇಳಿದ್ರು ಅಷ್ಟೇ ಕಂತೆ ಅವಳಿಗೆ.
ಸರಿ ಆಯ್ತು, ಸುಮ್ಮನೆ ಮಗ, ತಲೆಗೆಡ್ಸ್ಕೊಬೇಡ. ಕುತ್ಕೋ, ಕಾಫಿ ಮಾಡ್ಕೊ ಬರ್ತೀನಿ.
ಈ ನಂಗೆ ಕಾಫಿ ಟೀ ಕುಡಿಯಕ್ಕಿಲ್ಲತ್ತೆ, ನಂಗೆ ಬೇಡಿಕ ತಗೊಳ್ಳಿ.
ಕಾಫಿ ಅವಳು ಮಡಗ್ತಾ ಇದ್ದಾಳೆ, ನಿಖಿತ ಕಾಫಿ ಮಡಗ್ತಾ ಇದೆಯವ? ಹ್ಞೂ ಅಮ್ಮ, ಕುಡ್ದುಟ್ಟೋಗಿ ವೀರಪ್ಪ.
ಇಲ್ಲ ಬಿಡಿ ಅತ್ತೆ, ಇನ್ನೊಂದು ದಿವ್ಸ ಬರ್ತೀನಿ, ಇನ್ನೊಂದು ದಿವ್ಸ ಬರ್ತೀನಿ, ಆಗ್ಬೇಕಾದ್ರೆ ಕುಡಿತೀನಿ ಅತ್ತೆ.
ಚೂರು ಕುಡಿಯೋ ಸುಮ್ಕಿರು, ಊಟನಾರು ಮಾಡು, ಅಡುಗೆ ಆಗೋದಿಲ್ಲ ಬಿಸಿ ಅಡುಗೆ, ಊಟ ಮಾಡಪ್ಪ.
ಬೇಡ ಅತ್ತೆ, ಬರ್ತೀನಿ ಬಿಡಿ ಇನ್ನೊಂದ್ಸತಿ.
ಸರಿ ಕಣಪ್ಪ ಆಯಿತು. ಏನಾದ್ರೆ ಭಾನುವಾರ ಏನಾದ್ರೆ ಮಟನ್ ಗಿಟನ್ ಮಾಡಿದ್ರೆ ಫೋನ್ ಮಾಡ್ತೀನಿ, ಬರೀ ಬಿಡು.
ಹ್ಞೂ ಸರಿ ಅತ್ತೆ, ಆಯಿತು. ನಿಖಿತಾ ಆ, ಬರ್ತೀನಿ.
ಈಗ ಆಕಾಶ್ ಕಾಫಿ ಮಾಡ್ತೀನಿ, ಕುತ್ಕೋ.
ಏ ಇಲ್ಲ ನಿಖಿತಾ, ನಾನು ಕಾಫಿ ಟೀ ಕುಡಿಯಕ್ಕಿಲ್ಲ ಕತೆ, ತಗೊಳ್ಳಿ ಮಗಿನ, ಬರ್ತೀನಿ ಒಂದ್ಸತಿ.
ಹ್ಞೂ ಸರಿ ಕಣಪ್ಪ ಆಯಿತು, ಹೋಗ್ಬಿಟ್ಪ. ಇಲ್ಲಿರೋ ವಿಷಯ ಫೋನ್ ಮಾಡಿ ಹೇಳ್ಬಿಡಕನ್ ಮಗ, ಅದು ಯಾಕೆ ಬೇಕು ನಿಂದಮ್ಮಯ್ಯ.
ತೂ ಇಲ್ಲ ಕತ್ ಬಿಡ್ರತ್ತೆ, ನಾನು ಹೇಳಕ್ಕಿಲ್ಲ ಕತೆ. ನಿಖಿತಾ ಆ, ಬರ್ತೀನಿ.
ಹ್ಞೂ ಸರಿ ಆಕಾಶ ಆಯಿತು, ಹೋಗ್ಬಿಟ್ಪ. ಓಟ್ ಬಂದಿಯಪ್ಪ.
ಹಾಂ ಓಟ್ ಬರ್ತೀನಿ ಅತ್ತೆ. ಚಿನ್ನು ಬರ್ತೀನಿ ಬರ್ತೀನಿ ಚಿನ್ನು.
ಮಾಮಂಗೆ ಟಾಟ ಮಾಡವ, ಮಾಮಂಗೆ ಟಾಟ ಮಾಡು.
ಹಾಂ ಮಾವನ, ಸರಿ ಆಯಿತು ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.